ಓಂ ಚಂದ್ರಮಸೈ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಮುಂಬರುವಂತಹ 2025ನಲ್ಲಿರುವಂತಹ ವಿಶೇಷವಾಗಿರುವಂತಹ ಒಂದು ದಿನ ಅಂತಾನೆ ಹೇಳ್ಬಹುದು. ತುಂಬಾ ಜನ ಆತಂಕ ಪಡುವಂತಹ ದಿನ ಅಂತಾನೆ ಹೇಳ್ಬೋದು, ಗ್ರಹಣ ಇರುವಂತದ್ದು. ಹೌದು, ಈಗ ಮಾರ್ಚ್ 14ನೇ ತಾರೀಕು ಚಂದ್ರಗ್ರಹಣ ಇದೆ. ಸೊ ಅದೇ ರೀತಿಯಲ್ಲೇ ಮಾರ್ಚ್ ತಿಂಗಳಲ್ಲೇನೆ ಸೂರ್ಯಗ್ರಹಣನೂ ಸಹ ಇದೆ. ಗ್ರಹಣ ಇರೋದ್ರಿಂದ ಅಂತನೂ ಅಲ್ಲ, ಮತ್ತೆ ಈಗ ಬರೋತಾ ಇರುವಂತಹ ಟ್ರಾನ್ಸಿಟ್ಸ್, ಸ್ಪೆಷಲಿ ಶನೇಶ್ವರನ ಟ್ರಾನ್ಸಿಟ್, ಗುರುವಿನ ಟ್ರಾನ್ಸಿಟು, ರಾಹುಕೇತು ಟ್ರಾನ್ಸಿಟು, ಪ್ರತಿಯೊಂದು ಕೂಡ ತುಂಬ ಜನಗಳ ಮೇಲೆ, ಸ್ಪೆಷಲಿ ಇಂಡಿಯಾದಿಂದ ಹೊರಗಡೆ ಹೋಗಿರೋಂಥವ್ರ ಮೇಲೆ Job loss ಕಾಂಬಿನೇಷನ್ಸ್ ತುಂಬ ಇದೆ. Job loss ಅಂದರೆ ಕೆಲಸದ ಮೇಲೇನೆ ಹೋಗಿರ್ತೀರ ನೀವು ಅಲ್ವಾ? ಕೆಲಸ ಸಿಕ್ಕಿದೆ ಅಂತಾನೆ ನೀವು ಇಂಡಿಯಾ ಬಿಟ್ಟು ಬೇರೆ ದೇಶಗಳಿಗೆ ಹೋಗಿ ಸೆಟ್ಲ್ ಆಗಿರ್ತೀರ. ಸ್ಪೆಷಲಿ US ಅವ್ರಿಗಂತೂ, ಅಮೆರಿಕಾದಲ್ಲಿರೋರಂತೂ ತುಂಬಾನೇ ಪ್ರಾಬ್ಲಮ್ಸ್ ಇದೆ. ಜೊತೆಗೆ ಈಗ ಗ್ರಹಣ ಎಫೆಕ್ಟ್ಸ್ ಕೂಡ ಅಮೆರಿಕ ಇರಬಹುದು, ಅಲ್ಲಿರುವಂತಹ ಸುತ್ತಮುತ್ತಲ ದೇಶಗಳಲ್ಲಿ ಹೆಚ್ಚಾಗಿ ವ್ಯಾಪ ಆಗಿದೆ. ಗ್ರಹಣ ಏನಿದೆ ಪಾರ್ಷಿಯಲ್ ಎಕ್ಲಿಪ್ಸ್ ಇರುತ್ತೆ. ಸೊ ಹಾಗಾಗಿ ನಮ್ಗೆ ಅಷ್ಟು ಗೋಚರ ಆಗಲ್ಲ. ಬೆಳಿಗ್ಗೆ ನಮ್ಮ ಸಮಯ ಹೇಳ್ತಾ ಇದ್ದೀನಿ, ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ ಪ್ರಕಾರ ಬೆಳಿಗ್ಗೆ 10 ಗಂಟೆ 14 ನಿಮಿಷದಿಂದ 2 ಗಂಟೆ 18 ನಿಮಿಷ. ಅಂದ್ರೆ ಆ ಸಂದರ್ಭದಲ್ಲಿ ನಮಗೆ ಸೂರ್ಯನ ಗೋಚರ ಇರೋದ್ರಿಂದ, ಚಂದ್ರ ಕಾಣಿಸ್ತಾ ಇರೋದ್ರಿಂದ ನಮ್ಮ ಮೇಲೆ ಚಂದ್ರ ಗ್ರಹಣ ಇಂಡಿಯಾ ಮೇಲೆ ಬೀಳೋದಿಲ್ಲ, ಕಾಣೋದಿಲ್ಲ. ಎಫೆಕ್ಟ್ಸ್ ಪ್ರತಿಯೊಬ್ಬರ ಮೇಲೂ ಇರುತ್ತೆ. ಯಾವ ರೀತಿ ಸರಳ ಪರಿಹಾರ ಮಾಡಬೇಕು ನಾನು ಅದಕ್ಕೂ ತಿಳಿಸ್ಕೊಡ್ತೀನಿ. ತುಂಬಾ ವಿಶೇಷವಾಗಿರುವಂತಹ ದಿನ. ಸೊ ಮನೆಯಲ್ಲಿ ಹೆಣ್ಮಕ್ಳು ಪ್ರತಿಯೊಂದು ನಾನು ಹೇಳುವಂತಹ ಈ 5 ಪಾಯಿಂಟ್ಸ್ ಕೂಡ ನೀವು ಕರೆಕ್ಟಾಗಿ ಅವತ್ತಿನ ದಿನ ಫಾಲೋ ಮಾಡಿ. ಕೆಲವೊಂದು ನಾನು ಹೇಳ್ತೀನಿ, ಇನ್ ಕೇಸ್ ನೀವು ಗ್ರಹಣ ದಿನ ನೋಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಸಹ ಅಮಾವಾಸ್ಯೆ ದಿನ ಇರ್ಬೋದು, ಹುಣ್ಣಿಮೆ ದಿನಗಳಿರಬಹುದು, ಈ ಒಂದು ವಿಶೇಷ ಪರಿಹಾರ ನೀವು ಖಂಡಿತ ಮಾಡಲೇಬೇಕು. ಅವತ್ತಿನ ದಿನ ಕನ್ಯಾ ರಾಶಿ ಉತ್ತರ ಫಾಲ್ಗುಣ ನಕ್ಷತ್ರ, ಅಂದ್ರೆ ಉತ್ತರ ನಕ್ಷತ್ರದವರಿಗೆ ಅಲ್ಲಿ ಆ ಒಂದು ರಾಶಿ ನಕ್ಷತ್ರದಲ್ಲೇ ಚಂದ್ರಗ್ರಹಣ ನಡೀತಾ ಇರುವಂತದ್ದು. ಸೊ ಡೆಫಿನೆಟ್ಲಿ ಕನ್ಯಾ ರಾಶಿಯವ್ರಿಗೆ ಎಫೆಕ್ಟ್ಸ್ ಇರುತ್ತೆ. ಅಂಡ್ ಆಪೋಸಿಟ್ ಅಲ್ಲಿರುವಂತಹ ಮೀನ ರಾಶಿಯವ್ರಿಗೂ 100% ಎಫೆಕ್ಟ್ಸ್ ಜಾಸ್ತಿನೇ ಇರುತ್ತೆ. ಬೇರೆ ದ್ವಾದಶ ರಾಶಿಗಳು ತಿಳಿಸ್ಕೊಡ್ತೀನಿ, ತುಂಬಾನೇ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಯಾವ ರೀತಿ ಇರುತ್ತೆ, ಗುಡ್ ಬ್ಯಾಡ್ ಏನ್ ಪರಿಹಾರ ಮಾಡಬೇಕು ತಿಳಿಸ್ಕೊಡ್ತೀನಿ. ಕನ್ಯಾ ರಾಶಿಯಲ್ಲಿ ನಡೀತಿರೋದ್ರಿಂದ definitely it's a very bad effects. So ಬರುವಂತಹ ತುಲಾ ರಾಶಿಗೆ ಓಕೆ, ಪರವಾಗಿಲ್ಲ ಅಂತ ಹೇಳ್ಬೋದು. ಎರಡನೇ ಮನೆ ಗೋಚರ ಇದ್ರೂ ಸಹ ಮುಂದಕ್ಕೆ ಅಂದ್ರೆ ಮುಂಬರುವ ದಿನಗಳಲ್ಲಿ it's a good time ಅಂತ ಹೇಳ್ಬೋದು. ವೃಶ್ಚಿಕ ರಾಶಿಯವ್ರಿಗೂ ಸಹ ಮೂರನೇ ಮನೆ ಸ್ವಲ್ಪ ಏನು ಕಮ್ಯುನಿಕೇಶನ್ ಅಲ್ಲಿ ನಿಮ್ಮ ಮಾತುಕತೆ, ಮಾತು ವಿಚಾರದಲ್ಲಿ ಸ್ವಲ್ಪ ಗಮನ ಇಟ್ಕೊಳ್ಳಿ. ಏನಾದ್ರು ಬಿಸ್ನೆಸ್ ಮಾಡ್ತಿರೋಂಥವ್ರು ಬಿಸ್ನೆಸ್ ಡೀಲಿಂಗ್ಸ್ ಇದ್ರೆ ಆದಷ್ಟು ನಿಮ್ಮ ಡಿಸಿಷನ್ಸ್ನ ಹೋಲ್ಡ್ ಮಾಡ್ಕೊಳ್ಳಿ. ಒಂದೇ ಸಮ ಇಂಪಾರ್ಟೆಂಟ್ಲಿ ಮಾತಾಡಕ್ ಹೋಗ್ಬಿಡಿ, ಆಯ್ತು ಓಕೆ ಅಂತ ಹೇಳಿ ಕಮಿಟ್ ಆಗ್ಬಿಡ್ತೀರಾ, ರಾಂಗ್ ಕಮಿಟ್ಮೆಂಟ್ಸ್ ಆಗೋ ಚಾನ್ಸಸ್ ಇದೆ. ಹಾಗಾಗಿ ಕೇರ್ಫುಲ್ ವಿತ್ your communication. ಧನುಸು ರಾಶಿಯವ್ರಿಗೂ ಅಷ್ಟೇ ಓಕೆ, ಅಂದ್ರೆ ಯಾವ್ದಾದ್ರು ಒಂದು ಲ್ಯಾಂಡ್ ರಿಲೇಟೆಡ್ ಡೀಲಿಂಗ್ಸ್ ಅಥವಾ ಲಿಟಿಗೇಷನ್ ಥಿಂಗ್ಸ್ ಏನಾದರೂ ನಿಮಗೆ ಕಾಣಿಸ್ಕೊಳ್ಳುತ್ತೆ, ಪ್ರಾರಂಭ ಮಾಡಬಹುದು ಅಂತ ಒಂದು ಸೂಚನೆಗಳು ಸಿಗುತ್ತೆ, ಖಂಡಿತ ಮುಂದುವರಿಸಬಹುದು. ಗುಡ್ ಟೈಮ್ ಅಂದ್ರೆ ಒಂಥರ ಮಿಕ್ಸ್ಡ್ ರಿಸಲ್ಟ್ಸ್ ಅಂತಾನೆ ಹೇಳ್ಬೋದು. ಮಕರ ರಾಶಿ ಸೂಪರ್, ಗ್ರಹಣದ ವಿಚಾರವಾಗಿ ತುಂಬಾ ಚೆನ್ನಾಗಿದೆ, ನಥಿಂಗ್ ಟು ವರಿ. ಕುಂಭರಾಶಿಯವರಿಗೂ ಅಷ್ಟೇ ಗ್ರಹಣದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಓಕೆ. ಹೊಸ ಸಾಲದ ವಿಚಾರವಾಗಿ ಲೋನ್ಸ್ ಆ ಥರ ಏನಾದ್ರು ಅಪ್ಲೈ ಮಾಡಿದ್ರೆ, ಬ್ಯಾಂಕ್ ಲೋನ್, ಹ್ಯಾಂಡ್ ಲೋನ್ ಏನಾದ್ರು ಇತ್ತು ಅಂತಂದ್ರೂ ನಿಮಗೆ ಅನುಕೂಲ ಆಗುತ್ತೆ. ಮೀನರಾಶಿ ಆಲ್ರೆಡಿ ತಿಳಿಸ್ದೆ, definitely not a good time. ಅದರ ಜೊತೆಗೆ ಗ್ರಹಣ ಇರೋದು ಅಲ್ಲದೆ ಇನ್ನು ಸ್ವಲ್ಪ ದಿನಗಳಲ್ಲಿ, ಅಂದರೆ ಈಗ ಅದೇ ದಿನ ಮಾರ್ಚ್ 14ನೇ ತಾರೀಕೆ ಮೀನ ಸಂಕ್ರಾಂತಿ ಸಹ ಆಗತ್ತೆ. ಸೊ ಗ್ರಹಣದ ದಿನ ಹುಣ್ಣಿಮೆ ಇದೆ, ಹೋಳಿ ಹಬ್ಬ ಇದೆ, ಮೀನ ಸಂಕ್ರಾಂತಿ ಆಗತ್ತೆ. ಅಂದ್ರೆ ಸೂರ್ಯ ಮೀನಕ್ಕೆ ಪ್ರವೇಶ ಆಗುವಂಥದ್ದು. ಮತ್ತೆ ಇನ್ನು ಸ್ವಲ್ಪ ದಿನಗಳಲ್ಲಿ ಶನೇಶ್ವರನು ಸಹ ಮೀನಕ್ಕೆ ಪ್ರವೇಶ ಆಗತ್ತೆ. ಆಲ್ರೆಡಿ ಮೀನರಾಶಿಯಲ್ಲಿ ರಾಹು ಇದೆ, ಶುಕ್ರನಿದ್ದಾನೆ. ಸೊ ಇನ್ನು ಸ್ವಲ್ಪ ದಿನದಲ್ಲಿ ಬುಧ ಬರುತ್ತೆ. ಸೊ ಹಾಗಾಗಿ ತುಂಬಾ ಕೇರ್ಫುಲ್ ಆಗಿರಿ. ತುಂಬಾ ಗ್ರಹಗಳು ಒಂದೇ ಮನೆ ಮೀನರಾಶಿ. ಸೊ ಮೀನರಾಶಿಯವರು ತುಂಬಾ ಕೇರ್ಫುಲ್ ಆಗಿರ್ಬೇಕಾಗಿರೋಂಥ ಸಮಯ. ಆದಷ್ಟು ಜಾತಕಗಳನ್ನ ವಿಶ್ಲೇಷಣೆ ಮಾಡಿಸ್ಕೊಂಡು ಏನ್ ಪರಿಹಾರಗಳನ್ನ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಮುನ್ನೆಚ್ಚರಿಕೆಯಿಂದ ಮಾಡ್ಕೊಳ್ಳಿ. ಕೆಲಸಕ್ಕೆ ಹೋಗ್ತಿರೋಂಥವ್ರಿಗೆ Job loss, ಹೊರಗಡೆ ಹೋಗ್ತಿರೋಂಥವ್ರಿಗೆ, ಇಂಡಿಯಾದಿಂದ ಹೊರಗಡೆ ಇರೋರಿಗೆ ತುಂಬಾ ತುಂಬಾ ಡಿಫಿಕಲ್ಟ್ ಟೈಮ್. ಸೇಫ್ ಗಾರ್ಡ್ ಮಾಡ್ಕೊಳ್ಳಿ, ನಿಮ್ಮ ಲೈಫ್ನ ನೀವು ಸೇಫ್ ಗಾರ್ಡ್ ಮಾಡ್ಕೊಳ್ಬೇಕು. That's my intention ಅಷ್ಟೇ. ಸೊ ಮೇಷರಾಶಿಯವ್ರಿಗೂ ಅಷ್ಟೇ ಓಕೆ, ಬಟ್ ಅಗೈನ್ ಸಾಡೆ ಸಾತಿ ಎಫೆಕ್ಟ್ಸ್ ಎಲ್ಲ ಇರೋದ್ರಿಂದ I don't say it's a very good time, but mixed results ಅಂತ ಹೇಳ್ಬೋದು. ವೃಷಭ ಗುಡ್ ಟೈಮ್ ಇದೆ, ಗುರುವಿದೆ. ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಗುರುವಿನ ಒಂದು ಮಿಥುನ ರಾಶಿಗೆ ಮೂವ್ ಆದಾಗ, ಜೆಮಿನೈಗೆ ಮೂವ್ ಆದಾಗ ಅವಾಗ ಸ್ವಲ್ಪ ಕ್ಲಾಶಸ್ ಅಥವಾ ವೇರಿಯೇಷನ್ಸ್ ಆಗುತ್ತೆ. ವೃಷಭ ರಾಶಿಯವರಿಗೆ ತಿಳಿಸ್ಕೊಡ್ತೀನಿ ಮುಂದಿನ ಕಾರ್ಯಕ್ರಮದಲ್ಲಿ. ಕರ್ಕಾಟಕ ರಾಶಿ ಎಸ್ ಓಕೆ ಗುಡ್ ಟೈಮ್ ಅನ್ಬೋದು. ಸಿಂಹ ರಾಶಿಯವರಿಗೆ 12ನೇ ಮನೆ not a good time. Even ನಾನು ಆಲ್ರೆಡಿ ನೀವು ಅಕಸ್ಮಾತ್ ಮಿಸ್ ಆಗಿದ್ರೆ ನನ್ನ ಶನೇಶ್ವರನ ಟ್ರಾನ್ಸಿಟ್ ವಿಡಿಯೋ ಸಹ ಇದಾಗಿದೆ, ಪಬ್ಲಿಷ್ ಆಗಿದೆ, ನೋಡ್ಕೊಳ್ಳಿ. ನಿಮ್ಮ ನಿಮ್ಮ ರಾಶಿಗಳಿತ್ತು ಅಂತಂದ್ರೆ ಅದಕ್ಕೆ ಯಾವ ರೀತಿಯಾದ ಪರಿಹಾರ ಮಾಡಬೇಕು ತಿಳಿಸ್ಕೊಡ್ತೀನಿ. ಬೇಸಿಕಲಿ ಎಲ್ಲ ರಾಶಿಯವ್ರಿಗೂ ಹೇಳ್ತೀನಿ ನಾನು ಇಲ್ಲಿ ಗುಡ್ ಚೆನ್ನಾಗಿರೋ ರಿಸಲ್ಟ್ಸು, ಬ್ಯಾಡ್ ರಿಸಲ್ಟ್ಸು ಅಂತ ಏನೂ ಇಲ್ಲ. ವಿಶೇಷವಾಗಿ ಈಗಿರುವಂತಹ ಮೀನ ಸಂಕ್ರಾಂತಿಯ ದಿನ ಅಂತಂದ್ರೆ ಮಾರ್ಚ್ 14ನೇ ತಾರೀಕು ಹುಣ್ಣಿಮೆಯ ದಿನ ತುಂಬಾ ಇಂಪಾರ್ಟೆಂಟ್ ಆಗಿದೆ. 3-4 ವಿಶೇಷ ದಿನ, ವಿಶೇಷ ವಿಚಾರಗಳಿದೆ ಅವತ್ತಿನ ದಿನವಾಗಿ. ಸೊ ನಾನು ತೋರಿಸ್ತಾ ಇರೋಂಥದ್ದು ಸೇಜ್ ಅಂತ ಹೇಳಿ ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಂಡವ್ರಿಗೆ ಸುಮಾರಾಗಿ ಗೊತ್ತಿದ್ದೇ ಇರುತ್ತೆ ಇದು ಯಾವ ರೀತಿಯಲ್ಲಿ ಬಳಕೆ ಮಾಡಬಹುದು ಅಂತ ನಾನು ತಿಳಿಸ್ಕೊಟ್ಟಿರ್ತೀನಿ. ಏನು ಮೇನ್ ಆಗಿ ನಿಮಗೆ ಎಫೆಕ್ಟ್ಸ್ ಮಾಡುತ್ತೆ ಇದು, ನಾನು ಏನೆಲ್ಲ ಬ್ಯಾಡ್ ಎಫೆಕ್ಟ್ಸ್ ಆಗುತ್ತೆ, ಸ್ವಲ್ಪ ಬಿಸ್ನೆಸ್ ಲಾಸ್ ಆಗುವಂಥದ್ದು, ಮನೇಲಿ ದುಡ್ಡು ನಿಲ್ತಾ ಇಲ್ಲ, ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಆಗ್ತಿದೆ, ಹೆಲ್ತ್ ವಿಚಾರವಾಗಿ ತುಂಬ ಸಮಸ್ಯೆ ಆಗ್ತಿದೆ, ಮನೇಲಿ ಸಾಂಬ್ರಾಣಿ ಹಾಕುವಂಥದ್ದು ನನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ತೀನಿ. ಧುನಿ ಅಂತ ಹೇಳ್ತಾರೆ, ಧುನಿ ಹಾಕೋದು ಅಂತಾರೆ, ಅಥವಾ ಲೋಬನ್ ಅಂತ ಹೇಳ್ತಾರೆ ಕೆಲವರೆಲ್ಲ. ಸಾಂಬ್ರಾಣಿ ಹಾಕೋದು ನಮ್ಮ ಕರ್ನಾಟಕದಲ್ಲೆಲ್ಲ ವಿಶೇಷವಾಗಿ ನಾವು ಮಾತಾಡ್ಕೊಳ್ಳುವಂಥದ್ದು ಸಾಂಬ್ರಾಣಿ ಹಾಕುವಂಥದ್ದು ಅಂತ ಹೇಳಿ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಎಲೆಗಳನ್ನ, ಇದು ಒಂದು ರೀತಿಯಲ್ಲಿ ವಿಶೇಷವಾಗಿರುವಂತಹ ಬೇರು ಅಥವಾ ಎಲೆಗಳನ್ನ ಸಮೇತವಾಗಿರುತ್ತೆ ಇದು. ಸಮಿತಿಗಳು ಒಂದು ವಿಶೇಷವಾಗಿರುವಂತಹ ಸಮಿತಿನ ಹೊಂದಿರುತ್ತೆ ಇದು. ಸೊ ಇದನ್ನ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ನೀವು ಅದಕ್ಕೆ ಸಾಂಬ್ರಾಣಿಯ ರೀತಿಯಲ್ಲಿ ಹಾಕುವಂಥದ್ದು. ಸಾಂಬ್ರಾಣಿ ಪ್ರಿಪ್ರೇಷನ್ ಗೊತ್ತಿದ್ದೇ ಇರುತ್ತೆ ನಿಮಗೆ. ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಸಾಂಬ್ರಾಣಿ ಹಾಕುವಂಥದ್ದು, ಮನೆಯಲ್ಲಿ ಕರ್ಪೂರದ ಆರತಿ ಮಾಡುವಂಥದ್ದು. ದಯವಿಟ್ಟು ಪೂಜೆಯನ್ನ ಮಾಡಿ ಮನೆಯಲ್ಲಿ ಹೆಣ್ಣು ಮಕ್ಕಳು ಆ ದಿನ ವಿಶೇಷವಾಗಿ ಪೂಜೆಯನ್ನ ಮಾಡಿ. ನಾವು ವಾರದಲ್ಲಿ ಯಾವುದೇ ದಿನ ಮಾಡೋಕ್ಕಾಗ್ತಾ ಇಲ್ಲ, ಆ ದಿನಗಳಲ್ಲಾದ್ರೂ ಅಟ್ಲೀಸ್ಟ್ ಪೂಜೆಯನ್ನ ಮಾಡುವಂಥದ್ದು. ನಾವು ಡೈಲಿ ಮಾಡ್ಕೊಂಡು ಬರ್ತೀವಿ ಮೇಡಮ್, ಈವನ್ ಅವತ್ತಿನ ದಿನಾನು ಫಾಲೋ ಮಾಡಿ ಅದನ್ನ ಕಂಪ್ಲೀಟ್ ಆಗಿ ಮಾಡ್ಕೊಳ್ಳಿ. ದೃಷ್ಟಿ ಜಾಸ್ತಿ ಆಗಿದೆ, ಹೆಚ್ಚಾಗಿ ಚಿಕ್ಕ ಮಕ್ಕಳಿಗೆ ಸ್ಪೆಷಲಿ ದೃಷ್ಟಿ ಜಾಸ್ತಿ ಆಗಿರುತ್ತೆ, ಅಥವಾ ತುಂಬಾ ರಚ್ಚಿಡಿತಾ ಇರ್ತಾರೆ, ತುಂಬಾ ಹಠ ಮಾಡ್ತಿರ್ತಾರೆ, ಹೇಳಿದ್ದನ್ನೇ ಕೇಳೋದಿಲ್ಲ, ತುಂಬಾ ಹೆಚ್ಚಾಗಿ ಇದು ಮಾಡ್ತಿರ್ತಾರೆ. ಅಂಥ ದಿನಗಳಲ್ಲಿ ಮಕ್ಕಳನ್ನ ಮಕ್ಕಳಿಗೆ ದೃಷ್ಟಿ ತೆಗೆಯುವಂಥದ್ದು, ಅಂದರೆ ನಿಂಬೆ ಹಣ್ಣಿನಲ್ಲಿ ದೃಷ್ಟಿ ತೆಗೆಯುವಂಥದ್ದು, ಅದು ಕೂಡ ಅಕಸ್ಮಾತ್ ನೀವು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ಸ್ ಇರುತ್ತೆ, ಯಾವ ರೀತಿ ದೃಷ್ಟಿ ತೆಗೆಯೋದು ನಾನು ತಿಳಿಸ್ಕೊಟ್ಟಿರ್ತೀನಿ, ಅದನ್ನು ಖಂಡಿತ ಫಾಲೋ ಮಾಡಿ. ಮೇನ್ ಸ್ವಲ್ಪ ನಾನ್ ವೆಜ್ನ ಅವಾಯ್ಡ್ ಮಾಡಿ ಅವತ್ತಿನ ದಿನ, do not have consume ಮಾಡಬೇಡಿ. ಅದು ತುಂಬ ಏನಾಗುತ್ತೆ, ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಚಂದ್ರನ ಪ್ರಭಾವ ಜಾಸ್ತಿ ಇರುತ್ತೆ. ಸ್ವಲ್ಪ ಮಾನಸಿಕ ಖಿನ್ನತೆ ಇರುವಂಥವ್ರು, ಹೆಣ್ಣು ಮಕ್ಕಳು ಸ್ಪೆಷಲಿ PCOD problems ಇರುವಂಥವ್ರು, blood related problems ಇರುವಂಥವ್ರು, ಅವ್ರಿಗೆಲ್ಲ ತುಂಬ ವೇರಿಯೇಷನ್ಸ್ ಆಗುತ್ತೆ, ತುಂಬ ಡಿಪ್ರೆಷನ್ ಆಗುವಂಥದ್ದು, ಎಮೋಷ್ನಲ್ಸ್ ಆಗೋ ಅಂದರೆ ತುಂಬ ಅಳೋದು, ಡಿಪ್ರೆಷನ್ ಆಗೋದು, ಕೂಗಾಡೋದು, ಮನೆಯವ್ರ ಮೇಲೆಲ್ಲ ಜಗಳ ಮಾಡೋದು unnecessary. So it's not a point to ಇದೇನೋ ಡಿಸ್ಕಷನ್ ಇರಲಿ, ಆರ್ಗ್ಯುಮೆಂಟ್ ಇರಲಿ, ಜಗಳ ಮಾಡೋಕ್ಕೊಂದು ಪಾಯಿಂಟ್ ಇರೋದಿಲ್ಲ. ಬಟ್ ಅವ್ರಿಗೆ ಏನೋ ಆ ರೀತಿ ಆಗ್ತಿರುತ್ತೆ. ಮಕ್ಕಳೆಲ್ಲ ಹೇಳ್ತಿರ್ತಾರೆ, ಯಾಕಮ್ಮ ನೀನು ಹಿಂಗೆ ಆಡ್ತೀಯಾ, ಯಾಕೆ ತುಂಬ ಡಿಪ್ರೆಷನ್ ಆಗಿರೋ ಥರ ಆಡ್ತೀಯಾ, ಯಾಕೆ ಜಗಳ ಮಾಡ್ತೀಯಾ ಎಲ್ರ ಮೇಲೆ ಅಂತ. ಅಂತ ದಿನಗಳಲ್ಲಿ ನೀವು ಕೆಲವೊಂದು ಮನೆಯಲ್ಲೇ ಸರಳವಾಗಿ ಪರಿಹಾರಗಳನ್ನ ಮಾಡ್ಕೊಳ್ಬೇಕು. ಪ್ರತಿಯೊಂದಕ್ಕೂ ದೊಡ್ಡ ದೊಡ್ಡದಾಗಿ ಪರಿಹಾರಗಳು ಮಾಡ್ಕೊಳ್ಬೇಕು ಅನ್ನೋಂತಿರೋದಿಲ್ಲ. ಅವೆಲ್ಲ ಏನಂದ್ರೆ ಸಣ್ಣ ಸಣ್ಣದಾಗಿ ನಿಮಗೆ ಅದು ಸಮಾಧಾನ ಕೊಡುವಂಥದ್ದು, ಮನೆಯಲ್ಲಿ ಒಂದು ಪೇಷನ್ಸ್ ಲೆವೆಲ್ನ ಕ್ರಿಯೇಟ್ ಮಾಡುತ್ತೆ. ನಿಮ್ಗೆ ಹೇಳೋದು ತುಂಬ ಜನ ಅನುಭವಿಸೋರಿಗೆ ತುಂಬ ಈಸಿ, ಅಂದರೆ ಬೇಕೇ ಬೇಕು ಮೇಡಮ್, ಈ ಪಾಯಿಂಟ್ ನಮ್ಗೆ ತುಂಬ ಇಂಪಾರ್ಟೆಂಟ್ ಇತ್ತು ಅಂತ ತುಂಬ ಕಮೆಂಟಲ್ಲೂ ಕೇಳಿದ್ರಿ, ಯಾವ ರೀತಿಯಲ್ಲಿ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಬೇಕು. ಸ್ವಲ್ಪ ಹೆಣ್ಮಕ್ಳ ಸಮಸ್ಯೆಗಳಿಗೆ ಇವೆಲ್ಲ ಅವಶ್ಯಕತೆ ತುಂಬ ಇರುತ್ತೆ. ಮೆನೋಪಾಸ್ ಟೈಮಲ್ಲೆಲ್ಲ ತುಂಬ ಅವ್ರಿಗೆ ವೇರಿಯೇಷನ್ಸ್ ಆಗ್ತಿರುತ್ತೆ. ಸೊ ಈ ಥರದೆಲ್ಲ ಪರಿಹಾರಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದರಲ್ಲೂ ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆ ದಿನಗಳು, ಅಕಸ್ಮಾತ್ ನಾನು ಹೇಳಿರುವಂತಹ ಪರಿಹಾರಗಳು ನೀವು ಅವತ್ತು ಮಾಡೋಕ್ಕಾಗಲಿಲ್ಲ, ಇವನ್ ಬರುವಂತಹ ಅಮಾವಾಸ್ಯೆ ದಿನಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲೂ ಸಹ ಈ ಪರಿಹಾರಗಳನ್ನ ಮಾಡ್ಕೊಳ್ಬೋದು. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಿಮಗೂ ಸಹ ಈ ಒಂದು ಗ್ರಹಣಗಳ ಎಫೆಕ್ಟ್ಸ್ ಕಡಿಮೆ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ಒಂದು ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.